ಅಡ್ಗತ್ತಿ.
ಹಾಯ್ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ welcome. ಇವತ್ತು ನನ್ನ ಅಜ್ಜಿ ಜೊತೆ ನಾನು ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ. ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ
ಅಂತ ಹೇಳಿ ನಾವಿನ್ನೇನು ಇಷ್ಟು ಮಾಡಿದ್ದೀವಿ. ಇಲ್ಲಿ ನಾನು ನೋಡೋಕ್ಕಲ್ಲ, ಅಲ್ಲಿಗೆ ತಗೊಂಡೋಗಿ ತೋರಿ, ಅವ್ರು ಹೇಳ್ತಾರೆ.
ಪಾರಿ.
ಕಾರ್ಡಿಯೋ ಡಿಪಾರ್ಟ್ಮೆಂಟ್ಗೆ ಅಂತ ಒಂದು ಬುಕ್ಕನ್ನ ಇಸ್ಕೊಂಡ್ವಿ. ಯಾಕಂದರೆ ಅದು ನೋಟೆಲ್ಲ ಮಾಡಬೇಕಲ್ಲ ಪೇಷಂಟ್ ಬಗ್ಗೆ, ಅದಕ್ಕೋಸ್ಕರ. ಅವರು ಸ್ವಲ್ಪ ಮೆಡಿಸನ್ ಬರ್ಕೊಟ್ರು. ಅದಕ್ಕೆ ಡಾಕ್ಟರ್ ಬರೋವರೆಗೂ ವೆಯ್ಟ್ ಮಾಡಿ ಹಾಗೋ ಹೀಗೋ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ವಾಪಸ್ ಆದ್ವಿ.